ಗುರುಗಳೇ. ಹಾ ಗುರುಗಳೇ.
ಹಾಂ ಕುಮಿಯವರೇ, ಹೇಳಪ್ಪ.
ಮಾತಾಡ್ಬೇಕಂತೆ, ಓಲ್ಡ್ ಅಲ್ಲಿ ಅವನೇ.
ಹಾಂ ಹಾಂ.
ಅವನೇ ಮಾಡಿದ್ದ, ಈಗ ಮಾತಾಡ್ಬೇಕು ಸ್ವಾಮಿಗಳ ಹತ್ರ ಅಂದ.
ಹ್ಞೂ.
ಕಾನ್ಫರೆನ್ಸ್ ಹಾಕ್ಲಾ? ನೀವು ಪರವಾಗಿಲ್ಲ, ನಾನು ಇವಾಗ ಹೇಳಿದೀನಿ.
ಪರವಾಗಿಲ್ವಾ, ನೀವೇ ಮಾತಾಡ್ಬಿಡ್ತೀರಾ? ಹ್ಞೂ.
ಏನ್ ಹಂಗೇನ್ ಮಾತಲ್ಲ, ಸ್ವಾಮಿಗಳ ತರನೇ ಮಾತಾಡ್ತೀನಿ ಅಂದ. ಆಯ್ತಿರು ಅಂತ ಹೇಳ್ದೆ, ಹಾಕ್ತಿರೋ.
ಹ್ಞೂ, ಸರಿಯಪ್ಪ. ಹ್ಞೂ.
ಮೂರ್ತಿ.
ನಾಯ್ಕ್ರ.
ಗುರುಗಳವ್ರೆ, ಮಾತಾಡು.
ಹಲೋ.
ಹಲೋ ಹಲೋ,
ಸ್ವಾಮಿ ನಮಸ್ತೆ.
ಹೇಳಪ್ಪ.
ಹೇಗಿದ್ದೀರಿ ಸ್ವಾಮಿ?
ಏನಪ್ಪ ನೀನು ಬೆಂಕಿ ಅಂಟಿಸ್ತಾ ಇದೆಯಲ್ಲ, ಅಂಟಿಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ.
ಹಾ
ಆದರೆ ಆನಂದ್ ಗುರುಜಿಯವ್ರಿಗೆ ಇದೇ ಹೊಸದೇನಲ್ಲ.
ಹಾ
ನನಗೆ ಸಾಕಷ್ಟು ಜನ ಬೀದಿಗೆ ಬಿದ್ದಿರೋರು, ಹಿಂದೆ ಬಿದ್ದಿರೋರು, ನಾನು ಸುಮಾರು ನಾಯಿ ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಹಾ ಹಾ ಸರ್.
ಆದರೆ ನೀನು ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹಾ
ನೀನೊಬ್ಬ ವಿದ್ಯಾವಂತ.
ಹಾ ಹಾ
ನಾನು ಮೊದಲನೇ ಸತಿ ನೀನು ನೋಡಿದಾಗ ನೀನು ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ, ಅವಾಗೊಬ್ಬ ಸಂಸ್ಕಾರವಂತ ಅನ್ಕೊಂಡಿದ್ದೆ.
ಹಾ ಸರ್. ಹಾ
ನೀನು ಸಂಸ್ಕಾರ ಚೆನ್ನಾಗಿ ತೋರಿಸ್ದೆ ನೀನು.
ಹಾ
ಹ್ಞೂ, ಆಗಲಿ, ಒಳ್ಳೇದಾಗಲಿ.
ಆಯ್ತು ಬಿಡ್ರಿ ಗುರುಗಳೇ, ಏನ್ ಆಗಿದ್ದಾಗೈತೆ ಬಿಡ್ರಿ, ಏನಿಲ್ಲ, ಏನೋ ಮಾತಾಡ್ಬೇಕು ಅಂತ ಬಯಸ್ದ ಮೂರ್ತಿ.
ಹ್ಞೂ. ಅಲ್ಲ,
ಏನೋ
ಹಾ ಸರ್.
ಆದರೂ ಒಬ್ಬ
ಹಾ ಹಾ ನಾಯ್ಕ.
ಆಗಿದ್ ಕೆಟ್ಟಗಳಿಗೆ ಆಗೋಗ್ಬಿಟ್ಟಿದೆ.
ಮಕ್ಕಳೊಂದಿಗನ್ನ ನನ್ನಿಂದ ಇಷ್ಟು ನೀನು ಯೋಚನೆ ಮಾಡು. ನೀನು ಬಂದು ನೋಡಿದ್ಯಾ, ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು.
ಹಾ ಸರ್.
ಹಾಂ, ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ, ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ.
ಹಾ
ಇನ್ನೂ ನಿನ್ನ ಕೈ ಸಾಧ್ಯವಾದರೆ ಸ್ವಾಮಿ ನಾನು ನಿಮ್ಮ ಜೊತೆ ಇರ್ತೀನಿ, ನಮಗೂ ಒಂದು ಸಂತೋಷ.
ಹಾ
ಯಾಕೆಂದ್ರೆ ಇಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೀರಿ, ನನ್ನಿಂದ ಏನಾಗಬೇಕು, ಅಥವಾ ನೀವು ನನ್ನ ಜೊತೆಲಿದ್ರೆ ನಂಗೆ ಏನಾದ್ರು ಬೇರೆ ಅನುಕೂಲ ಆಗುತ್ತೆ ಸ್ವಾಮೀಜಿ.
ಹಾ
ಈ ಮಾತು ಹೇಗಿದೆ?
ಹಾ ಹ್ಞೂ
ಈ ಥರ ನಾನು ಅಯ್ಯೋ ಅನ್ಸೋದ್ರಲ್ಲಿ ನಿಂಗೆ ಏನಪ್ಪ ಪುಣ್ಯ? ನಾನು ಅಯ್ಯೋ ಅಂದರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದು ಕರ್ಪೂರ ಅನ್ಸಿದ್ರೆ ನಿಂಗೆ ಅದು ಬಂದಿರೋ ಭಾಗ್ಯ ಏನಪ್ಪ? ಯೋಚನೆ ಮಾಡು.
ಹಾ ಸರ್.
ಎಲ್ಲ ಕಡೆ ನೋಡು, ಕೈ ಇಡೋ ಎಲ್ಲ ಕಡೆನೂ ನಮಗೆ ಬರುತ್ತೆ ಅಂತಲ್ಲ, ಕೈ ಇಡೋ
ಮೂರ್ತಿ, ಆ ಗುರುಗಳು ಕಷ್ಟಪಟ್ಟಿರೋದ್ ಬಾಧೆ ಬಿದ್ದು ಹೇಳ್ತಾರೆ, ಅರ್ಥ ಮಾಡ್ಕೋ.
ಸ್ವಾಮಿ.
ಎಲ್ಲ ಕಡೆನೂ ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ. ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ?
ಹಾ ಸರ್.
ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ?
ಹಾ ಸರ್. ಹಾ ಸರ್.
ಇಷ್ಟು ಜನ ಅಯ್ಯೋ ಅನ್ಕೊಂಡು ಬಂದವ್ರು ಎಲ್ಲಿಂದ ಬರ್ತಾರೆ? ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ.
ಹ್ಞೂ
ಹೋಗ್ಲಿ, ನಾನು 18 ವರ್ಷ ಈ ಮಾಧ್ಯಮದಲ್ಲಿದ್ದೇನಲ್ಲ, ಒಂದ್ ದಿವಸ ಒಂದು ನೆಗೆಟಿವ್ ನೋಡಿದ್ಯಲ್ಲ?
ಹಾ ಸರ್. ಹಾ
ಅದು ಯಾವುದೋ CD ಕೇಸ್ ಇಟ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು.
ಹಾ
ಅದ್ರದ್ದು ಒಳ್ಳೆ ಚರಿತ್ರೆ ಗೊತ್ತಾ ನಿನಗೆ? ಏನು ಕತೆ ಆಗಿತ್ತು ಅದು ಅಂತ? ಅದ್ರ ಬಗ್ಗೆ ನಿಂಗೆ ಏನಾದ್ರು ಸಂಪೂರ್ಣ ಮಾಹಿತಿ ಇದೆಯಾ ನಿನ್ನ ಹತ್ರ?
ಹಾ ಸರ್.
ಏಕಾಏಕಿ ಹೊಡೆದ್ಬಿಟ್ರಿ.
ಹಾ ಸರ್.
ಆ ಹೆಣ್ಮಗಳು ನಾಲ್ಗೆ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ಅವ್ರ ತಾಯಿ ಹೊಟ್ಟೆಲಿ ಹುಟ್ಟಿದಾಳ, ಕಂಡೋರ್ ಹೊಟ್ಟೆಲಿ ಹುಟ್ಟಿದಾಳ ಅವಳು.
ಹಾಂ
ಮಾಡ್ಬೋದು ಆ ಕೆಲಸ?
ಹಾಂ ಸರ್.
ನಾನಂತೂ ದೇವ್ರ ಮುಂದೆ ನಿಂತು ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ.
ಹಾಂ ಸರ್.
ಆದರೆ ಅದು ಒಳ್ಳೇದಾಗಲ್ಲಮ್ಮ. ಅದು ಯಾವತ್ತೂ ನೋಡು, ಒಂದು ವಿಚಾರ ತಿಳ್ಕೊ, ಯಾರಿಗೆ ಮಾಡಬೇಕು, ಯಾರು ತಡಿಯೋರ್ಗೆ ಮಾಡಿದ್ರೆ ತಡೀತಾರೆ.
ಹಾಂ ಸರ್.
ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು. ನಾನು ಎಷ್ಟು ನೊಂದಿರಬೇಕು, ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ 3 ದಿವಸದಿಂದ. ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು, ನನಗೆ ಮಾಡಿದ್ದು?
ಹಾಂ ಸರ್.
ಒಂದು ದಿವ್ಸಕ್ಕೆ ನಿನ್ಗೆ ಆಲೋಚನೆ ಬರಲಿಲ್ವಾ? ನಾನೊಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನ್ನಿಸ್ತಿದ್ದೀನಿ, ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗಿದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನಿಂಗೆ ಬರಲಿಲ್ವಾ? ನೀನು ಆಲೋಚನೆ ಮಾಡಬೇಕಾಯ್ತಪ್ಪ ನೀನು.
ಹಾಂ ಸರ್.
ಯಾವತ್ತು ಎಲ್ಲ ನೋಡು, ಎಲ್ಲಿ ಕೈ ಹಾಕಬೇಕೋ ಅಲ್ಲಿ ಹಾಕಬೇಕು, ಎಲ್ಲಿ ಮಾಡಬೇಕೋ ಅಲ್ಲಿ ಮಾಡಬೇಕು.
ಆಯ್ತು ಬಿಡ್ರಿ ಗುರುಗಳೇ.
ಅದು ನಾನು ಬೇಡ ಅಂತ ಹೇಳಲ್ಲ, ಅದು ನಿನ್ನ ವೃತ್ತಿ ಧರ್ಮ. ಆದರೆ ಕನಿಷ್ಠ ಪಕ್ಷ ನಾವು ದೇವಸ್ಥಾನ ತಿನ್ನೋ ಕಡೆ ಅನ್ನ, ನಾವು ಎಲ್ಲಿ ಈಗ ನಿನ್ನ ತಾಯಿ ನಿನ್ನ ಹೆಂಡತಿ ಮಕ್ಕಳು ನಿನಗೆ ನಿನ್ನ ಮದುವೆ ಆಗಿದೆಯಾ?
ಹಾಂ ಸರ್.
ಇನ್ನ ಆಗಿಲ್ಲ ಅವನು.
ಇಲ್ಲ ಸರ್.
ಮದುವೆ ಇಲ್ಲ. ಹೋಗ್ಲಿ, ನಿನ್ನ ತಾಯಿ ತಂದೆ ಇದ್ದಾರಪ್ಪ ನಿಂಗೆ?
ಹಾಂ, ಇದಾರೆ ಇದಾರೆ ಸ್ವಾಮಿ.
ಮತ್ತೆ ನಿನ್ನ ತಾಯಿ, ಅಟ್ಲೀಸ್ಟ್ ನಿನ್ನ ತಾಯಿನ ನನ್ನ ಕಾರ್ಯಕ್ರಮ ನೋಡ್ತಿರ್ತಾರೆ. ನಿನ್ನ ತಾಯಿ ಇಲ್ದಿರು ನಿನ್ನ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ 8 ಗಂಟೆಯಿಂದ 9ವರೆಗೂ ನಿನ್ನ ರೋಡಲ್ಲಿ ನಡೆದ್ರೆ ನನ್ನ ವಾಯ್ಸ್ ಕೇಳಿಸುತ್ತೆ.
ಹಾಂ ಸರ್.
ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಅನ್ನೋದಾದ್ರೂ ನಿನಗೆ ಆ ಜ್ಞಾನ ಬರಲಿಲ್ವಾ? ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ. ಅದು ನಿನ್ನ ಮಾತಾಡೋ ರೀತಿ ನಿಂದಾದರೂ ಬೇಕು, ಆ ಹೆಣ್ಣು ಮಗಳು ಮಾತಾಡೋ ರೀತಿ. ನಾನು ಅವನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವ್ನು ನಾನು ತೊಗೊಂಡೋಗಿ ನನ್ನ ಕೋರ್ಟಿಗೆ ಇಳಿಸ್ಬೇಕಾಯ್ತು. ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು?
ಹಾಂ ಸರ್.
ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ, ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಿದ್ದಾರೆ, ನನಗೆ ಕಷ್ಟ ಆಗ್ತಿದೆ, ಕೋರ್ಟ್ ಕಲಿಯೋಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟಲ್ಲಿ ನಿಂತ್ಕೊಳ್ಳಿ ಸ್ವಾಮಿ, ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂಥದ್ದು ಇವನೊಬ್ಬನ ಮನಸ್ಸಲ್ಲಿ ಯಾಕೆ, ಇವನೊಬ್ಬನ ಫ್ಯಾಮಿಲಿಯಲ್ಲಿ ಯಾಕೆ ನೋವು ಬರಬೇಕು, ಅವ್ನು ನೋವಬಾರ್ದು ಅಂತ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿಯಲ್ಲಿ ನಾನು ಅಂತ ಹೇಳಿದ್ದೀನಿ, ಆಯಿತು ಬಿಟ್ಬಿಡಿ ಸಾಕು, ಇನ್ನು ಅವ್ನು ನಡ್ಸೋದು ಬೇಡ ಕೋರ್ಟ್ಗೆ ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಗೆ ಬಂದು ವಾಪಸ್ ತೊಗೊಂಡಿರೋದು.
ಹಾಂ ಸರ್.
ದಮ್ಮಿಲ್ದಿರಲ್ಲ, ನಡ್ಸೋಕ್ಕಾಗ್ದಿರಲ್ಲ.
ಹ್ಞೂ. ಹಾಂ ಸರ್. ಹಾಂ ಸರ್.
ಆದರೂ ನೀನು ತುಂಬ ನೋವು ಕೊಟ್ಟಪ್ಪ ನೀನು.
ಮೂರ್ತಿ, ಆ ಬಾಧೆ ಅವ್ರು ಹೇಳ್ಕೊಂಡ್ರು, ಅವ್ರ ಬಾಧೆ ಗೊತ್ತಾಯ್ತಾ?
ಹಾಂ ಹಾಂ ನಾಯ್ಕರ.
ಅವ್ರು ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವ್ರು ಅಷ್ಟು ನೋವು ತಿಂದವ್ರೆ, ಬೇಜಾರ್ ಮಾಡ್ಕೊಂಬೇಡ ಆಯ್ತಾ?
ಹಾಂ ಸ್ವಾಮಿ, ಈಗ ಏನ್ ಮಾಡೋಣ ಸ್ವಾಮಿ?
ಹಾ ಅಷ್ಟೇ.
ನೋಡಪ್ಪ, ನೀನು ಏನು ಮಾಡ್ತೀಯೋ ನೋಡು. ನಿನಗೆ ಹೀಗೆ ನಾನು ಮುಂದುವರಿಸಿ ನನಗೆ ನಯ್ಯೋ ಅನಿಸ್ಬೇಕು, ನಂಗೆ ನೋವು ಕೊಡಬೇಕು ಅನ್ನೋದೇ
ಹಾಂ ಸರ್.
ಅನ್ಸಲ್ಲ ಬಿಡಿ ಸ್ವಾಮಿ,
ಆದರೆ ಅಲ್ಲ, ಅನ್ಸಿದ್ರು ನಿನಗೆ
ಇಲ್ಲ.
ಅನ್ಸಲ್ಲ ಬಿಡಿ ಸ್ವಾಮಿ.
ಸಂತೋಷ ಆಗುತ್ತೆ, ನಿನಗೆ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ, ಅಥವಾ ಇದ್ರ ನಿಂತ್ಕೊಂಡು ಇನ್ನಾರೋ ನಿಂಗೆ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡಿಕೊಡ್ತಾರೆ ಅಂದರೆ ನೀನು ಧೈರ್ಯವಾಗಿ ಮಾಡು, ನಿನಗೆ ದೇವ್ರ ಬುದ್ಧಿ ಕೊಟ್ಟಂಗೆ ಮಾಡು.
ಹಾಂ.
ನಾನಂತೂ ನೋಡು, ನೀನು ಮಾಡ್ತೀಯ ಅಂತ ನಾನು ಸಾಯಲ್ಲ.
ಹಾಂ ಸರ್.
ನಾನು ಬದುಕಿರೋ ವರ್ಷ ನನ್ನ ಹಣೆಯಲ್ಲಿ ದೇವ್ರು ಏನು ಬರ್ದಿದ್ದಾನೋ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ.
ಹಾಂ ಸರ್.
ಹಾಗೆ ನಿನಗೆ ದೇವ್ರು ಇದನ್ನೇ ಬುದ್ಧಿ ಕೊಟ್ಟು ಇದರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು, ಇದರಲ್ಲೇ ನೀನು ಡಿಪಾಸಿಟ್ ತೊಗೋಬೇಕು ಅಂದರೆ ಮಾಡು, ದೇವ್ರು ನಿಂಗೆ ಚೆನ್ನಾಗಿಟ್ಟಿರಲಿ.
ಹಾಂ ಸರ್.
ನಾನು ಈಗಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ, ನೀನು ಚೆನ್ನಾಗಿರಪ್ಪ, ನೀನು ನಿನ್ನ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ರಿ, ಒಳ್ಳೇದಾಗಲಿ.
Daily 500.
ಈಗ ಅದು ವಿಚಾರ ಏನಂದ್ರೆ ಸ್ವಾಮಿ, ಹಿಂಗೆ ನಮ್ಗೆ ತುಂಬಾ ಈಗ ಮಾಧ್ಯಮ ಅಂದ್ಮೇಲೆ ನಮ್ಗೆ ತುಂಬಾ ಜನ ಕೊಟ್ಟು ಕೊಟ್ಟು ಇದು ಹಿಂಗ್ ಹಿಂಗಿದೆ ಅಂತ ಎಲ್ಲ ಕೊಡ್ತಾ ಇರ್ತಾರ. ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ್ದೆ ನಮ್ಗೆ.
ನಾನು ಒಂದು ಮಾತು ಹೇಳಲ್ಲ, ನೀನು ಮಾಡು.
ಹೇಳಿ ಸ್ವಾಮಿ.
ಯಾರನ್ನು ಮಾಡಬೇಕಪ್ಪ ನೀನು ಯೋಚನೆ ಮಾಡು.
ಹೌದು ಹೌದು.
ನಾನೇನೋ ರಿಯಲ್ ಎಸ್ಟೇಟ್ ಮಾಡ್ತಿದ್ದೇನಾ, ಬಂಡೆ ವ್ಯವಹಾರ ಮಾಡ್ತಿದ್ದೇನಾ, ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೇನಾ?
ಹಾ. ಹಾ.
ನೀನು ಕಂಡಂಗೆ ನೀನು ಮೂರ್ಖ ಅಲ್ಲ, ನೀನು ವಿದ್ಯಾವಂತ.
ಹಾ. ಹಾ ಸರ್.
ನೀನೇ ಖುದ್ದಾಗಿ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ, ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ.
ಹಾ ಸರ್. ಹಾ.
ಆವಾಗ ಇಲ್ಲಿ ಏನು ನಡೀತಿದೆ, ಹೇಗಿದೆ, ಇಲ್ಲಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನ ಇಲ್ಲಿ ಬರಬೇಕಾದ್ರೆ ಏನು ಶ್ರಮಪಟ್ಟು ಮಾಡಿದ್ದಾರೆ, ಇದು ಯಾವುದು ನಿಂಗೆ ಅರಿವಾಗ್ಲಿಲ್ವೇನಪ್ಪ?
ಹಾ ಸರ್. ಹಾ.
ನೀನೊಬ್ಬ ವಿದ್ಯಾವಂತ ತಾನೆ.
ಹಾ ಸರ್.
ಆಮೇಲೆ ನಿನ್ನೆ ಇವತ್ತು TV ನೋಡ್ದ, ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ?
ಹಾ ಸರ್. ಹಾ.
ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡಿಸಿ ಮಾತಾಡ್ತೀನಿ ನಾನು.
ಹಾ ಸರ್.
ಯಾಕೆ ಹೇಳು? ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ, ನನಗೆ ಬೇಕಾದ ಎಲ್ಲರೂ ಒಂದೇ.
ಹಾ. ಹಾ ಸರ್.
ಒಬ್ಬ ದಲಿತರ ಮನೆ ಹೆಣ್ಮಗಳು ತೊಂದರೆ ಆಗುತ್ತೆ ಅಂದರೆ ಮೊದಲು ನಿಂತ್ಕೊಳ್ಳೋನು ನಾನು.
ಹಾ.
ಯಾಕೆ ಅಂದರೆ ಒಂದು ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ.
ಹಾ ಸರ್.
ಆದರೆ ಹೆಣ್ಮಗಳು ಬಾಯಿ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ದೇವ್ರು ಒಳ್ಳೇದು ಮಾಡ್ತಾನ?
ಹಾ ಸರ್.
ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೀನಿ, ಅವಳು ಚೆನ್ನಾಗಿರ್ಲಿ.
ಹಾ ಸರ್.
ಆದರೆ ನೋವು ಮೂರ್ತಿ, ನೀನು ಮಾಡಿದ್ದು ತುಂಬ ದೊಡ್ಡ ಅಪರಾಧ ಮಾಡಿದೆ. ಆದರೆ ನಿನಗದು ಸರಿ ಅನ್ಸಿರ್ಬೋದು, ನನ್ನ ಮನ್ಸಿಗೆ ಅದು ನೋವಿದೆಪ್ಪ.
ಹಾ ಸರ್. ಇಲ್ಲ, ನಿಮ್ ಮನ್ಸಿಗೆ ನೋವಾಗಿದ್ರೆ ಅದಕ್ಕೊಂದು ಔಷಧಿ ಇರುತ್ತೆ ಸ್ವಾಮಿ.
ನೋಡು, ನಿನಗೇನು ಅನ್ಸುತ್ತೋ.
ಸಮಸ್ಯೆ ಏನಂದ್ರೆ ತುಂಬಾ ಈಗ ಬನಶಂಕರಿಯಿಂದ, ಒಡವೆಗಳಿಂದ, ಮತ್ತೆ ಲೋಕಾಯುಕ್ತದಿಂದ, ಆಮೇಲೆ ಈ ಸಿಡಿಗಳಿಂದ, 2017ನೇ ಇಸ್ವಿಯಿಂದ, ಮತ್ತೆ ಈ ಜಮೀನ್ ವಿಚಾರ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಗೇನಾಗುತ್ತೆ ಸ್ವಾಮಿ, ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ. ಆಮೇಲೆ ನಿಮ್ ಮೇಲೆ ನನ್ಗೆ ಯಾವುದೇ ರೀತಿಯಾದಂತ ದ್ವೇಷ ಇಲ್ಲ ಸ್ವಾಮಿ.
ಆಯ್ತು, ಒಂದು ಹೇಳ್ತೀನಿ ಕೇಳಪ್ಪ, ನಾನೊಂದು ಮಾತು ಹೇಳ್ತೀನಿ ಕೇಳು. ಲೋಕಾಯುಕ್ತ ಅಂದೆ, ಲೋಕಾಯುಕ್ತ ಬರಲಿಕ್ಕೆ ಏನಪ್ಪ ಕಾರಣ?
ಹಾ ಸ್ವಾಮಿ. ಹಾ ಹಾ ಸ್ವಾಮಿ.
ಇದೇ ಥರ ಒಬ್ಬ ಡ್ರೈವರು ನನ್ನ ಹಿಂದೆ ಬದ್ದ, ಅವನು ಆ ಬೀಳ್ದ ಎಷ್ಟು ಜನ ನೋವು ತಡಿಯೋಕೆ, ಮನುಷ್ಯನಿಗೆ ಏನು ನೋವು, ಈಗ ನೀನೇ ಆಗಲಿ ನಿನಗೆ ಯಾರೋ ನೋವು ಕೊಡ್ತಾರೆ, ಎಷ್ಟು ತಡೀತೀಯ ನೀನು?
ಹಾ ಸ್ವಾಮಿ.
ಆಗ ನಿನಗೆ ಕೊನೆ ಆಪ್ಷನ್ ಏನಿರುತ್ತೆ?
ಹೌದೌದು ಸ್ವಾಮಿ.
ಹಿಡ್ದಾಕ್ಬೇಕು ಅಂತ ಆಪ್ಷನ್ ಬರುತ್ತೆ ತಾನೆ.
ಹೌದು ಹೌದು ಬರುತ್ತೆ.
ಸಲೀಸಾಗಿ ತಟ್ಟೆಯಲ್ಲಿ ಹಾಲು ಹಾಕದೆ, ಬೆಕ್ಕು ಬಂದು ಹಾಲು ಕುಡಿಯೋಕೆ ಬಂತು, ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ.
ಹಾ ಹಾ ಸರ್.
ಇದು ತಪ್ಪ? ಇದು ನನ್ನ ಜಾಗದಲ್ಲಿದ್ರೆ ನೀನು ಅದನ್ನೇ ಮಾಡ್ತೀಯ. ಇನ್ನು ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತೆಲ್ಲನ ಕಂಡಿದ್ಯಾ?
ಹಾ ಸರ್.
ಆನಂದ್ ಗುರುಜಿ ವ್ಯಭಿಚಾರ ಮಾಡಿದ್ದಾರೆ ಅಂತೆಲ್ಲನ ಕಂಡಿದ್ಯಾ?
ಇಲ್ಲ
ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ, ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಲೈವಲ್ಲಿ ಕೂತ್ಕೊಂಡು ಮಾತಾಡಕ್ಕಾಗ್ತಿತ್ತಾ?
ಇಲ್ಲ ಸರ್. ಹಾ ಹಾ ಸರ್.
ಹೋಗ್ಲಿ, ನಿಂದೊಂದು ಬ್ಲೂ ಫಿಲಿಮ್ ಇದ್ದಿದ್ರೆ ನೀನು ನಾಳೆ ಬೆಳಗ್ಗೆ ಈ ಥರ ಸಂಸ್ಥೆಯಲ್ಲಿ ನಡೆಯೋಕ್ಕಾಗತ್ತಾ?
ಹಾ ಸರ್.
ನೀನು ಹೊರಗಡೆ ಸಮಾಜದ ತಲೆ ಎತ್ಕೊಂಡು ಓಡಿಸ್ತೀನಪ್ಪ?
ಇಲ್ಲ ಸ್ವಾಮಿ.
ಇದನ್ನ ಅರ್ಥ ಮಾಡ್ಕೋಬೇಕಮ್ಮ. ಆನಂದ್ ಗುರುಜಿ ಯಾವತ್ತೂ ಕನ್ನಡಿ, ಇವತ್ತು ಕನ್ನಡಿನೇ.
ಹಾ
ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೆಟ್ಟು ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ಕಾಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ.
ಹಾ
ಆಗ ತಿರುಗಿ ಬೀಳಲೇಬೇಕು.
ಹಾ
ಎಷ್ಟು ಅಂತ ತಡೀತ್ಯಪ್ಪ?
ಹೌದು.
ಒಬ್ಬ ಮನುಷ್ಯಂಗೆ ನೋವಾದ್ರೆ ಎಷ್ಟು ಅಂತ ತಡಿಬೋದು? ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾಧೆ.
ಹಾ ಸರ್.
ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ, ಆನಂದ್ ಗುರುಜಿಗೆ ಹೆಂಡತಿ ಮಕ್ಕಳಿದ್ದಾರೆ.
ಹಾ ಹಾ ಸರ್.
ನಾನು ನೋವು ಪಡೋದು ನೋಡಿ ನನ್ನ ಹೆಂಡತಿ ಮಕ್ಕಳು ಅಳ್ತಾರೆ.
ಹಾ
ನನ್ನ ಹೆಂಡತಿ ಮಕ್ಕಳು ಅಳಕ್ ಶುರು ಮಾಡಿದಾಗ ಆ ಬಾಧೆ ತಡ್ಕೊಳಕ್ಕಾಗಿಲ್ಲ ಅಂದ್ರೆ ನಾನೇನ್ ಮಾಡ್ತೇನೆ?
ಹಾ ಸರ್.
ನಾನು ತಿರುಗಿ ಬೀಳ್ತಾ ಇರ್ತೇನೆ.
ಹಾ
ಏನೋ ಸನ್ಯಾಸಿ ಆದ್ರೆ ನನಗೇನು ತೊಂದರೆ ಇಲ್ಲ ಅಂತ ಲಂಗೋಟಿ ಕಿತ್ತು ಬಿಸಾಕ್ ಹೋಗ್ಬೋದು ನಾನು. ಹಂಗಲ್ವಲ್ಲ, ನನಗೂ ಸಂಸಾರ ಇದೆಯಲ್ಲಪ್ಪ.
ಹ್ಮ್ ಹೌದೌದು.
ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೇ ನಾನು ಬಂದಿರೋದು.
ಹಾ
ನಾನೇನು ಕಳ್ತನ ಮಾಡಿ ಬಂದಿಲ್ಲ, ಅಥವಾ ಯಾವುದೋ ಗೌರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ, ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ.
ಹಾ ಸರ್.
ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡಬೇಕು, ಆಶ್ರಮ ಮಾಡಬೇಕು, 10 ಜನಕ್ಕೆ ಅನುಕೂಲ ಆಗಬೇಕು.
ಹಾ ಸರ್. ಹಾ
ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ. ಏನು ನನ್ನ ಮನೆ ಉದ್ಧಾರಕ್ಕೆ ಮಾಡಿದ್ನ? ಮೊನ್ನೆ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ, ಎಷ್ಟು ಜನ ಬಂದರು? ಸುಮಾರು ರಾಜ್ಯದಿಂದ ಒಂದು 25,000 ಜನ ಬಂದರು. ಆ 25,000ದಲ್ಲಿ ನಾನು ದುಡ್ಡು ಮಾಡಿದ್ದೀನಿ ಅಂತ ತಿಳ್ಕೊಂಡ.
ಹಾ ಅಯ್ಯೋ ಸರ್.
ನೀನು ನನ್ನನ್ನು ಭಾಳ ಅರ್ಥ ಮಾಡ್ಕೋಬೇಕಾಗಿತ್ತು. ಬೇರೆಯವ್ರ ಥರ ನನ್ನ ಟ್ರೀಟ್ ಮಾಡಿಬಿಟ್ಟೆ, ಗೊತ್ತಾಯ್ತಾ?
ಹಾ
ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ನ ಜೊತೆ ಕೂತ್ಕೊಂಡು, ಸ್ವಾಮೀಜಿ ನಂಗೆ ಹಿಂಗೆ ಬರ್ತಿದೆ, ಈ ಥರ ಹೇಳ್ತಿದ್ದಾರೆ, ಈಗ ಈ ಸತ್ಯಾಸತ್ಯತೆಗಳೇನು, ಅಥವಾ ನಾವು ನಿಮ್ಮ ಜೊತೆಲಿ ಇದ್ದೀವಿ, ಇದಕ್ಕೇನು ಮಾಡಬೇಕು?
ಹಾ ಸರ್. ಹಾ ಸರ್.
ಆಗ ನಿಜಕ್ಕೂ ನಾನು ಮೆಚ್ತಾ ಇದ್ದೆ ನಿನ್ನ.
ಸರಿ ಮೂರ್ತಿ.
ಸರಿ ಸ್ವಾಮಿ, ಈಗ ಮನ್ಸಲ್ಲಿ ಏನು ಇಟ್ಕೊಂಬೇಡಿ. ಈಗ ಏನ್ ಮಾಡೋಣ ಹೇಳಿ ಸ್ವಾಮಿ.
ನಾನು ಏನು ಹೇಳಲ್ಲಪ್ಪ,
ಈಗ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು, ಯಾಕಂದ್ರೆ ಇವರು ನಮ್ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ಜೊತೆಗಿದ್ದು ಬೆಳೆಸ್ಕೊಂಡ್ ಬಂದ.
ಬೇಡ. ನೀನು ಇದನ್ನೇ ಕುಮ್ಮಿನ್ ಕೇಳು. ಅವ್ರು ನನ್ನ ಬಗ್ಗೆ ಹೆಂಗಿದೆ ಒಂದು ಮಾತು, ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ, ಅಣ್ಣ ತಮ್ಮಂದ್ರಿಗೆ ಇನ್ನೂ ಜೋರಾಗಿದ್ದೀವಿ.
ಹಾ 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 ಹಾ
ನಾನು ಹೇಳಿದ್ನಲ್ಲ, ನಾನು ಬ್ರಾಹ್ಮಣ, ನಾಲ್ಕು ಗೋಡೆ ಮಧ್ಯದಲ್ಲಿ. ಅದನ್ನು ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ಧತಿಗಳು ನನ್ನ ಬ್ರಾಹ್ಮಣ ಬಿಟ್ಟರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ, ಪ್ರತಿಯೊಬ್ಬರನ್ನೂ ಸ್ವೀಕರಿಸ್ತೀನಿ, ಪ್ರತಿಯೊಬ್ಬರನ್ನೂ ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೀನಿ.
ಹಾ ಸರ್. ಹ್ಮ್. ಹಾ
ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ?
ಹಾ ಸರ್.
ಅಷ್ಟು ಬಾಂಧವ್ಯ ಇದೆ ಅಂಥದ್ದು. ನೀನು ಇನ್ನೂ ಇದನ್ನು ಬೆಳೆಸಿ, ನಾನು ನಿಮ್ಮ ಜೊತೆಲಿದ್ದೀನಿ ಅಂತ ನೀನು ಕೈ ಹಾಕಿದ್ರೆ ನೀನು ಇನ್ನೂ ಎಲ್ಲೋ ಹೊರ್ಟೋಗ್ತಾ ಇದ್ದೆ ನೀನು.
ಹಾ ಹಾ ಸರ್. ಈಗ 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 ನೀವೇ ಇದಕ್ಕೇನಾದ್ರೂ ಒಂದು ಪರಿಹಾರ ಹೇಳ್ಬಿಡಿ ಸ್ವಾಮಿ.
ನಾನು.